ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಬಿಜೆಪಿಯ ಭದ್ರಕೋಟೆಯಾಗಿರುವ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಮತ್ತೆ ಕಮಲ ಅರಳುವ ಮೂಲಕ ಬಿಜೆಪಿ ಗೆಲುವಿನ ನಗೆ ಬೀರಿದ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ತಾಲೂಕಾ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಮಂಗಳವಾರ ಭರ್ಜರಿ ಗೆಲುವಿನ ವಿಜಯೋತ್ಸವ ಸಂಭ್ರಮಾಚರಿಸಿದರು. ಜಿಲ್ಲಾ ಸ್ಥಳವಾದ ಹಾವೇರಿಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದ ಮತ ಎಣಿಕೆಯಲ್ಲಿ ಫಲಿತಾಂಶದ ಆರಂಭದಿಂದಲೂ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರು ಮುನ್ನಡೆಯನ್ನ ಸಾಧಿಸಿಕೊಂಡು ಬಂದಿದ್ದು, ಕೊನೆಯ ಹಂತದಲ್ಲಿ ಕಾಂಗ್ರೆಸ್ನ ಆನಂದ್ ಸ್ವಾಮಿ ಗಡ್ಡದೇವರಮಠ ಅವರನ್ನು 37,000 ಅಧಿಕ ಮತಗಳಿಂದ ಮುನ್ನಡೆ ಸಾಧಿಸಿ ಗೆಲುವು ಸಾಧಿಸಿದ್ದರು. ಇದರ ಬೆನ್ನಲ್ಲೇ ಬಿಜೆಪಿ ಕಾರ್ಯಕರ್ತರು ಸಿಹಿ ತಿಂಡಿ ಹಂಚುವ ಮೂಲಕ ಸ್ಥಳೀಯ ಬಿಜೆಪಿ ಕಾರ್ಯಾಲಯದಿಂದ ಭವ್ಯ ಮೆರವಣಿಗೆ ಮೂಲಕ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ತೆರಳಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದರು. ವಿಜಯೋತ್ಸವದ ಮೆರವಣಿಗೆಯಲ್ಲಿ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಬಸವನಪ್ಪ ಛತ್ರತ್, ತಾಲೂಕು ಅಧ್ಯಕ್ಷ ಶಿವಯೋಗಿ ಶಿರೂರ್, ಪ್ರಧಾನ ಕಾರ್ಯದರ್ಶಿ ವಿನಯ್ ಹಿರೇಮಠ್, ಪುರಸಭೆ ಸದಸ್ಯರಾದ ಸುಭಾಷ್ ಮಾಳ್ಗಿ, ಕವಿತಾ ಸೊಪ್ಪಿನಮಠ್, ಸರೋಜಾ ಉಳ್ಳಾಗಡ್ಡಿ, ಕಲಾವತಿ ಬಡ್ಗೇರ್, ಗಾಯತ್ರಿ ರಾಯ್ಕೇರ್, ಗಿರ್ಜಮ್ಮ ಪಟ್ಟಣ್ ಶೆಟ್ಟಿ, ಈರಣ್ಣ ಚೌಟ್ಗಿ, ನಾಗರಾಜ್ ಹಾವನೂರ್, ಗಣೇಶ್ ಅಚಲಕರ್, ಪ್ರಶಾಂತ್ ಯಾದವಾಡ್, ಸುರೇಶ್ ಕಳ್ಯಾಳ್ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಸಂಭ್ರಮಾಚರಣೆಯನ್ನ ಸಂಭ್ರಮಿಸಿದರು.
ಮತಂತ್ರ ಮಾಡೋನು ಬಿಜೆಪಿ ಬಿಟ್ಟೇ ಇಲ್ಲ. ಕುವೆಂಪು, ಕನಕದಾಸರ, ಬಸವಣ್ಣ, ಕೆಂಪೇಗೌಡರ ದಾರಿಲ ನಡಿತವ್ರಲ್ಲ. ವಾಲ್ಮೀಕಿ ಕಾವ್ಯದ ಸಂದೇಶ ಇವರ ನೀತಿಲಿ, ನಾರಾಯಣ್ ಗುರು ಅಂಬೇಡ್ಕರ್ ಅವರ ಆದರ್ಶ ನಡೆಯಲ್ಲಿ. ಜಾತಿ ಭೇದನ ಮಾಡಿಲ್ಲ ಇವರು ಎಂದೆಂದೂ, ಅಣ್ತಮ್ಮಂದ್ರಂತೆ ನೋಡ್ತಾರೆ ಇವರು ಎಲ್ಲರನ್ನೂ. ರಾಮನ ಭಕ್ತರು, ಭುವನೇಶ್ವರಿಯ ಮಕ್ಕಳು, ನಾಡ ರಕ್ಷಕರಿವರೇ. ನಮ್ಮ ನುಡಿಯು ಒಂದೇ, ಯಾವತ್ತೂ ಮುಂದೆ, ನಮ್ಮ ಮನಸ್ಸಲ್ಲೊಂದೇ, ಕಣಕಣದಲ್ಲೂನು ಈ ಮಣ್ಣಲ್ಲಿ ಇದೆ, ಉಸಿರಾಡೋ ಗಾಳಿ, ನಮ್ಮ ನೆತ್ತರು ಕೂಡ, ಮುಗಿಲೆತ್ತರ ನೋಡು. ರೈತರ ಕಷ್ಟಕ್ಕೆ 10,000 ವರ್ಷಕ್ಕೆ ಬಿಜೆಪಿ ನೀಡ್ತವ್ರಲ್ಲ. ಮನೆ ಮನೆಗೆ ನೀರು, ತಲೆ ಮೇಲೆ ಸೂರು, ಬಿಜೆಪಿ ಕೊಡ್ತವ್ರಲ್ಲ. ನೇಕಾರರು, ಟ್ಯಾಕ್ಸಿ ಚಾಲಕರು, ಎಲ್ಲ ಕಾರ್ಮಿಕರು, ಬಂಜಾರ ಕೂಲಿಗಾಯಿಗಳು, ಮೀನುಗಾರರು, ಹಿಂದುಳಿದ ವರ್ಗದವರು, ಪರಿಶಿಷ್ಟರು, ಒಕ್ಕ.